ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಠಾಣೆಯಲ್ಲೇ ರಾತ್ರಿ ಕಳೆದ ಡಿ ಗ್ಯಾಂಗ್ ಬಂಧನದಿಂದ ಚಿಂತಾಕ್ರಾಂತರಾಗಿ ರಾತ್ರಿ ಎದ್ದು ಕುಳಿತಿದ್ದ darshan. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿರುವ ನಟ darshan ಮತ್ತು ಹನ್ನೆರಡು ಮಂದಿಯನ್ನ ಪೊಲೀಸರು ಕಸ್ಟಡಿಯಲ್ಲಿ ಇಟ್ಟಿದ್ದಾರೆ. ಹದಿಮೂರು ಮಂದಿಯನ್ನ ಆರು ದಿನ police ಕಸ್ಟಡಿಗೆ ನೀಡಲಾಗಿದೆ. ಅನ್ನಪೂರ್ಣೇಶ್ವರಿ ನಗರದ police ಠಾಣೆಯಲ್ಲಿರುವ ಆರೋಪಿಗಳಿಗೆ ಪೊಲೀಸರು ಬೆಡ್ಶೀಟ್, ಕಾರ್ಪೆಟ್ ವ್ಯವಸ್ಥೆಯನ್ನ ಮಾಡಿದ್ರು. police ಠಾಣೆಯಲ್ಲಿಯೇ darshan ಮತ್ತು darshan ಗ್ಯಾಂಗ್ ರಾತ್ರಿಯನ್ನ ಕಳೆದಿದ್ದಾರೆ. ತಲೆನೋವು, ಮೈಕೈ ನೋವು ಎಂದು ಕೆಲವರು ಹೇಳಿಕೊಂಡಿದ್ದು ಮಾತ್ರೆ ತರಿಸಿಕೊಡಲಾಗಿತ್ತಂತೆ. police ಕಸ್ಟಡಿಯಲ್ಲಿರುವ darshan ರಾತ್ರಿ ಎಚ್ಚರಗೊಂಡು ಎದ್ದು ಕುಳಿತಿದ್ರಂತೆ. ಬಂಧನದಿಂದ ಚಿಂತಾಕ್ರಾಂತರಾಗಿರುವ darshan ರವರು ರಾತ್ರಿ ಎದ್ದು ಕುಳಿತುಕೊಂಡಿದ್ರು ಅಂತ ತಿಳಿಸಲಾಗಿದೆ. ಅನ್ನಪೂರ್ಣೇಶ್ವರಿ police ಠಾಣೆಯ ಮುಂಭಾಗ ರಾತ್ರಿ ಎದ್ದು ಕುಳಿತಿದ್ರು ಅಂತ ತಿಳಿಸಲಾಗಿದೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.